ಇವತ್ತು ಈ ರೀತಿ ಬಳೆಗಳು, ವೇಸ್ಟ್ ಆಗಿರೋ ಬಳೆಗಳಿಂದ ನಾವು ಕ್ರೋಶ ವರ್ಕಲ್ಲಿ ಯಾವ ರೀತಿ ಗ್ರ್ಯಾಂಡಾಗಿ ಎಲ್ಲ ವರ್ಕ್ ಮಾಡ್ಬೋದು ಅಂತ ತೋರಿಸ್ತೀನಿ. ಬನ್ನಿ, ಕ್ರೋಶ ವರ್ಕಲ್ಲಿ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಕ್ರೋಶನೇ 10 ನಂಬರ್ದು ಮತ್ತು ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ತಡವು ಮಾಡೋದು ಬೇಡ, ಬನ್ನಿ ಬೇಗ ಸ್ಟಾರ್ಟ್ ಮಾಡೋಣ. ನೋಡಿ friends, ಮಾಮೂಲಿ 6 ಎಳೆ ದಾರ ತೊಗೊಂಡಿದ್ದೀನಿ ನಾನು. 6 ಎಳೆ ದಾರ ತೊಗೊಂಡು ಈ ಥರ ಗಂಟಾಕ್ಬಿಡಿ, ಇದು ಕೆಳಗಡೆ ಹೋಗಲಿ. ನೋಡಿ, ಇಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಅಂಟಿಸ್ಬಿಡೋಣ. ಈ ರೀತಿ ಇಟ್ಕೊಳ್ಳಿ. ನಂತರ ಮಾಮೂಲಿ ಥ್ರೆಡ್ನ ಸುತ್ತಕೊಂಡು ಈ ಗಂಟಾಗಿರೋದು ಕೆಳಗಡೆ ಏನು ಹೋಲಿದೆ ಅಲ್ಲಿ ಈ ರೀತಿ ಕ್ರೋಶನ ಒಳಗಡೆ ಹಾಕೊಳ್ಳೋಣ. ಒಂದು ಸಲ ಈ ಥರ ತಗೊಳ್ಳೋಣ. ಪಕ್ಕ ಪಕ್ಕ ಬೇಕು ಅಂದರೆ ಸ್ವಲ್ಪ ಪಕ್ಕ ಪಕ್ಕನೇ ಇರಲಿ, ಜಾಸ್ತಿ ಬೀಡ್ ಬೇಕು ಸೈಡ್ಗೆ ಏನಾದರೂ ಹಾಕ್ತೀವಿ ಅಂದರೆ ನೀವು ಪಕ್ಕ ಪಕ್ಕನೇ ಹಾಕೊಳ್ಳಿ. ಇಲ್ಲ ಸ್ವಲ್ಪ ದೂರ ಹಾಕೊಳ್ತೀವಿ, ದೂರ ಇರಲಿ ಒಂದೊಂದು ಬೀಡು ಅಂದರೆ ದೂರ ಹಾಕೊಳ್ಳಿ. ನಾನು ಸುಮ್ಮನೆ ಒಂದು ಅಂದಾಜಲ್ಲಿ ಇಲ್ಲಿ ಹಾಕೊಳ್ತಾ ಇದ್ದೀನಿ. ಕ್ರೋಶ ಕಲಿಯೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ಗೊತ್ತಾ? ಯಾವ್ಯಾವ ರೀತಿ ಡಿಸೈನ್ ಎಲ್ಲ ಕ್ರಿಯೇಟ್ ಮಾಡ್ಬೋದು, ಓಲೆ ಮಾಡ್ಬೋದು, ಬಳೆ ಮಾಡ್ಬೋದು, ಸರಗಳನ್ನು ಮಾಡ್ಬೋದು, ಮತ್ತು ಸೀರೆ ಕುಚ್ಚು ಹಾಕೋಬೋದು, ಬ್ಲೌಸ್ಗೂ ಕ್ರೋಶದಿಂದನೇ ವರ್ಕ್ ಮಾಡ್ಕೋಬೋದು. ತುಂಬ ಯೂಸ್ ಇದೆ ಕ್ರೋಶನ ಅದೊಂದು ಕಲಿತ್ರೆ ನಾವು ಎಲ್ಲದಕ್ಕೂ ಉಪಯೋಗಿಸ್ಬೋದು. ಈ ಥರ ಎಲ್ಲ ಬೀಡ್ಗಳ ಜೊತೆ ಎಲ್ಲ ಎಳ್ದು ಇಯರಿಂಗ್ಸ್, ಓಲೆಗಳನ್ನ ಮಾಡ್ಕೋಬೋದು, ಕೈಗೆ ಬೇಸ್ಲೆಟ್ ಬರುತ್ತಲ್ಲ ಅದನ್ನು ಮಾಡ್ಕೋಬೋದು. ಹೀಗೆ ಎಲ್ಲ ನಾವು ಹೆಣ್ಮಕ್ಳು ಉಪಯೋಗಿಸೋಂಥ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಕ್ರೋಶನ ಕಲೀರಿ ಚೆನ್ನಾಗಿ. ನಾನಿಲ್ಲಿ ನಿಮಗೆ ಯಾವ ರೀತಿ ಹಾಕ್ತಾರೆ ಅನ್ನೋದು ಗೊತ್ತಾಗಲಿ ಅಂತ ಪಕ್ಕ ಪಕ್ಕನೇ ಹಾಕ್ತಾಯಿದ್ದೀನಿ. ನಿಮ್ಗೆ ಹೇಗೆ ಬೇಕು ಹಾಗೆ ಹಾಕ್ಕೊಳ್ಳಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಈ ರೀತಿ ಹಾಕ್ತಾಯಿರೋದು. ನಾನಿಲ್ಲಿ 5-5 ಚೈನ್ ಹಾಕ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಲಾಕ್ 5 ಲಾಕ್ ಆದಮೇಲೆ ಒಂದು ಬೀಡು ಈ ರೀತಿ ಹಾಕ್ತಾಯಿದ್ದೀನಿ. ಏನು ಮೆಜರ್ಮೆಂಟ್ ಏನಿಲ್ಲ, ಸುಮ್ಮನೆ ಹಾಗೆ ಹಾಕ್ಕೊಂಡು ಹೋಗ್ತಾ ಇರೋದು. 6 ಎಳೆ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ ಈ ಥರ.
ನೋಡಿ, ಈಗ ಪೂರ್ತಿ ಆಯಿತು. ಈ ಥರ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಈ ರೀತಿ ಇಟ್ಕೊಂಡಿರೋಣ. ಮತ್ತು ನಾವು ಹೀಗೆ ಕಟ್ ಮಾಡಿಬಿಟ್ಟು ಈ ಥ್ರೆಡ್ನ ಈ ರೀತಿ ಎಳೆದ್ಬಿಡೋಣ, ಅಲ್ಲಿ ಲಾಕ್ ಆಗುತ್ತೆ. ಹೀಗೆ ನೋಡಿ, ಎರಡು ಗ್ಯಾಪ್ಗಳ ಮಧ್ಯೆ ನಾವು ಸ್ವಲ್ಪ ಗ್ಲೂ ಹಾಕ್ಕೊಳ್ಳೋಣ. ಗಮ್ ಹಾಕ್ಬಿಟ್ಟು ಹಿಂಗೆ ನೀಟಾಗಿ ಈ ಥ್ರೆಡ್ಡಿಂದ ಸುತ್ತಬಿಟ್ರೆ ಆಯಿತು. ಕೆಳಗಡೆ ಸ್ವಲ್ಪ ಗ್ಲೂ ಹಾಕ್ಬಿಟ್ರೆ ಅದು ನೀಟಾಗಿ ಹೀಗೆ ಕೂರುತ್ತೆ. ಈಗ ನೋಡಿ ಎಷ್ಟು ಸುಂದರವಾಗಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನು ಅದೇ ರೀತಿ, ಆದರೆ ಬೀಡೇನು ಹಾಕಿಲ್ಲ, ಬರೀ ಹಾಗೇನೆ ಥ್ರೆಡ್ನ ಸಿಂಗಲ್ ಲಾಕ್ ಮಾಡ್ಕೊಂಡು ಬಂದಿರೋದಷ್ಟೇ. ಪೂರ್ತಿ ಬಳೆನ ಈ ರೀತಿ ಸಿಂಗಲ್ ಲಾಕ್ ಹಾಕಿದ್ರೆ ನೋಡಿ ಈ ಥರ ಕಾಣುತ್ತೆ.
ಸಿಂಗಲ್ ಕಲರಲ್ಲಿ ಈ ರೀತಿ ಪೂರ್ತಿ ಬಳೆಗೆ ಹಾಕಿ ಪ್ಲೈನಾಗಿ ನೋಡಿ. ಈ ರೀತಿ ಎಡ್ಜಿಗೆ ಬಂದಮೇಲೆ ಫಸ್ಟ್ ಹಾಕಿರುವಂಥ ಚೈನ್ ಇದೆಯಲ್ಲ ಅದರೊಳಗಡೆ ಹಾಕಿಬಿಟ್ಟು ನಾನು ಈ ಥರ ತಗೊಂಡು ಹೀಗೆ ಮಾಡಿ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಇದನ್ನು ಈ ರೀತಿ ತೆಗೆದುಬಿಡೋಣ. ಅದೇನು ಬಿಚ್ಕೊಳ್ಳಲ್ಲ, ಆದರೆ ನೋಡೋಕ್ಕೆ ಚೆನ್ನಾಗಿ ಫಿನಿಶಿಂಗಾಗಿ ಕಾಣಲಿ ಅಂತ ಅಷ್ಟೇ. ಯಾಕೆಂದರೆ ಲಾಕ್ ಮಾಡಿ ಗಂಟು ಹಾಕಿರೋದ್ರಿಂದ ಅದು ಬಿಚ್ಕೊಳ್ಳೋದಿಲ್ಲ, ನೋಡಲಿಕ್ಕೆ ಚೆನ್ನಾಗಿ ಕಾಣಲಿ ಅಂತ ಈ ರೀತಿ ಮಾಡ್ಕೊಳ್ಳೋದಷ್ಟೇ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಈ ಥರ ಪ್ಲೈನು ಮತ್ತು ಈ ರೀತಿ ಹಾಕೊಳ್ಳೋದು. ಬಿಗಿನರ್ಸ್ಗೆ ಈಸಿ ಆಗಬೇಕು ಅಂದರೆ ನೋಡಿ, ನಾನು 4 ಭಾಗ ಮಾಡೋದ್ರಿಂದ ಡಬಲ್ ಕಲರ್ ಹಾಕೋದ್ರಿಂದ ನೋಡಿ ಈ ಥರ ಸೆಂಟ್ರಿಗೆ 4 ಚುಕ್ಕಿ ಹಾಕ್ಕೊಂಡಿದ್ದೀನಿ. ಈ ಥರ ನೀವು ಹಾಕೊಳ್ಳಿ, ಏಕೆಂದರೆ ನಿಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ಕೊಡ್ತಿರೋದು. ಈ ರೀತಿ ಹಾಕ್ಕೊಂಡು ಹೀಗೆ ಗಂಟು ಹಾಕೊಳ್ಳಿ ನೋಡಿ. ಈ ರೀತಿ ಅದರೊಳಗಡೆ ಹಾಕ್ಬಿಟ್ಟು ಹೀಗೆ ತಗೊಳ್ಳಿ. ಸಾರಿ friends, ನಾನು ನೋಡ್ಕೊಂಡಿರಲಿಲ್ಲ, ಸ್ಕಿಪ್ ಆಗಿಬಿಟ್ಟಿತ್ತು. ನೋಡಿ ಈ ರೀತಿ ಈಗ ತೋರಿಸ್ಕೊಟ್ನಲ್ಲ ಅದೇ ರೀತಿ ಸಿಂಗಲ್ ಲಾಕ್ನ ಹಾಕ್ಕೊಂಡು ಬನ್ನಿ. ಈ ರೀತಿ ನೋಡಿ, ಈ ರೀತಿ ಈಗ ಹೋಗಿ ಈಗ ತಗೊಂಡು ಇಲ್ಲಿಗೆ ಲಾಕ್ ಮಾಡಿ, ಸಿಂಗಲ್ ಲಾಕು ಪೂರ್ತಿ ಹೀಗೆ ಮಾಡಿ. ಅಂದರೆ ಎಷ್ಟು ಉದ್ದ ಬೇಕು ನಿಮಗೆ ಅಷ್ಟು ಉದ್ದ ಹೀಗೆ ಮಾಡ್ತಾ ಹೋಗಿ. ಈ ಕೆಳಗಡೆ ಸಿಲ್ಕ್ ಥ್ರೆಡ್ನ ಈ ರೀತಿ ಈ ಬೆಳ್ಳಲ್ಲಿ ಹಿಂಗೆ ಇಟ್ಕೊಂಡಿರಿ. ನಮ್ಮ ಪಾಡಿಗೆ ನಾವು ಈ ರೀತಿ ಹಾಕೊಂಡು ಹೋಗೋಣ. ನಿಮ್ಗೆ ಏನಾದರೂ ಅದು ಹಿಂಸೆ ಆಗ್ತೈತೆ ಅಂದರೆ ಒಂದು ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಅಂಟಿಸ್ಕೊಳ್ಳಿ. ಈಗ ಸಾಕು ನನಗಿಷ್ಟು, ಇಲ್ಲಿ ತನಕ ಬಂದಿದ್ದೀನಿ, ಅದೇನು ಬಿಚ್ಕೊಳ್ಳಲ್ಲ ಗಂಟು ಹಾಕಿರೋದ್ರಿಂದ ನಾನು ತೆಗೆದಾಕ್ತಾ ಇದ್ದೀನಿ. ಸಾಲ ಇಷ್ಟುದ್ದ ಹಾಕಿದ್ದೀವಲ್ವ ಸಾಕು, ಅದ್ರೊಳಗೆ ಸೇರ್ಕೊಂಡಿರುತ್ತೆ. ನೋಡಿ, ನೆಕ್ಸ್ಟ್ ಗ್ರೀನ್ ಕಲರ್ ತೊಗೊಳ್ತಾ ಇದ್ದೀನಿ. ಗ್ರೀನ್ ಕಲರ್ ಥ್ರೆಡನ್ನು ಈ ರೀತಿ ಗಂಟು ಹಾಕೊಳ್ಳೋಣ. ಎಲ್ಲಿಗೆ ಮುಗಿಸಿದ್ವಿ ಅದೇ ನೇರಕ್ಕೆ ಈ ಥರ ಗಂಟು ಹಾಕೊಳ್ಳೋಣ.
ನೋಡಿ, ಈ ಥರ ನೀಟಾಗಿ ಇದನ್ನು ಗಂಟಾಕ್ಬಿಟ್ಟು ಈ ಥರ ಸುತ್ಕೊಳ್ಳೋಣ. ನೋಡಿ, ಈ ರೀತಿ ಸುತ್ಕೊಂಡು ಈ ರೀತಿ ಎರಡು ಥ್ರೆಡನ್ನು ಬಳೆ ಕೆಳಗಡೆ ಹೀಗೆ ಇಟ್ಕೊಳ್ಳೋಣ. ಮಾಮೂಲಿ ಆ ಬಳೆ ಥರನೇ ಇದನ್ನು ಈ ಥರ ಥ್ರೆಡ್ನ ಸುತ್ಕೊಂಡು ನೋಡಿ ಈ ರೀತಿ ತಗೋಬೇಕು. ಈ ಥರ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸುತ್ಕೋಬೇಕು. ಈ ರೀತಿ ಸುತ್ಕೊಂಡು ಮತ್ತೆ ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಸೇಮ್ ಆಗಲೇ ಮಾಡ್ಕೊಂಡ್ವಲ್ಲ ಆಗ್ಲೇ ಇದೇ ಥರ ಪೂರ್ತಿ ಮಾಡ್ಕೊಳ್ಳೋಣ. ಪಕ್ಕ ಪಕ್ಕಕ್ಕೆ ಮಾಡ್ಕೊಳ್ಳಿ, ದೂರ ಮಾಡಬೇಡಿ, ಗ್ಯಾಪ್ ಬರೋದು ಬೇಡ, ಗ್ಯಾಪ್ ಅಂದರೆ ಚೆನ್ನಾಗಿ ಕಾಣಲ್ಲ. ನೋಡಿ friends, ನಾವು ಇಲ್ಲಿ ಎಡ್ಜಿಗೆ ಗಂಟು ಹಾಕೊಳ್ಳೋ ಬದಲು ಈ ಒಂದು ಚೈನ್ ಇದೆ ನನಗೆ ಅದ್ರ ಮೇಲೇ ಗಂಟು ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ಈ ಥರ ಡಬಲ್ ಕಲರು ರೆಡಿ ಆಯಿತು. ಚೆನ್ನಾಗಿದೆ ಅಲ್ವಾ? ಕಾಂಟ್ರಾಸ್ಟ್ ಕಲರಲ್ಲಿ ಸ್ಯಾರಿ ಇದ್ದಾಗ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಗ್ರೀನು ಎಲ್ಲೋ ಸ್ಯಾರಿ ಇದ್ದಾಗ ಈ ರೀತಿ ನಾವು ಮಾಡ್ಕೋಬೋದು. ನೋಡಿ, ಈ ಥರ ಡಬಲ್ ಕಲರು ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ಟೋನ್ ಮಧ್ಯ ಹೀಗೆ ತಗೊಳ್ಳಿ, ಈ ಥರ ಉಲ್ಟಾ ಮಾಡ್ಕೊಳ್ಳಿ. ಈ ರೀತಿ ಉಲ್ಟಾ ಇಟ್ಕೊಂಡು ಇದಕ್ಕೆ ಹಿಂಗೆ ಮಾಡ್ಕೊಂಡು ಸ್ವಲ್ಪ ಹಿಂಗೆ ಗಂಟು ಹಾಕೊಳ್ಳಿ. ಅದನ್ನು ಸ್ಟೋನ್ ಚೈನು ಸೇರಿಸಿ ಗಂಟು ಹಾಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡು ನಾವು ನೋಡಿ ಈ ರೀತಿನೂ ಸ್ಟೋನ್ನ ಆ್ಯಡ್ ಮಾಡ್ಕೋಬೋದು. ಈ ರೀತಿ ನೋಡಿ, ಸ್ಟೋನ್ ಮಧ್ಯೆ ಬರೋ ಹಾಗೆ ಹೀಗೆ ತಗೊಳ್ಳಿ. ಹಿಂಗೆ ಥ್ರೆಡ್ನ ಒಂದು ಸ್ಟೋನ್ ಇದೆ ನೋಡಿ ಅಲ್ಲಿ, ಆ ಸ್ಟೋನ್ ಮಧ್ಯದಲ್ಲಿ ಈ ಥರ ತಗೋಬೇಕು.
ನೋಡಿ, ಈ ಥರ ಬಂತು ಸ್ಟೋನು. ನೋಡಿ, ಸೇಮು ಇದೇ ಕಲರ್ನ ತಗೊಂಡು ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಇದೇ ಥ್ರೆಡನ್ನು ತಗೊಂಡು ಇದೇ ಕಲರಲ್ಲಿ ಹೀಗೆ ಸುತ್ತಿದ್ರೆ ಚೆನ್ನಾಗಿ ಬರುತ್ತೆ. ನೀವು ಅದೇ ಕಲರ್ ಬಳೆಗೆ ತಗೊಂಡು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. friends, ಜಾಸ್ತಿ ತೋರ್ಸೋಕೆ ಹೋದರೆ ಈಗ ವೀಡಿಯೋ ಲೆಂತ್ ಆಗುತ್ತೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಅಂದರೆ ಹೇಳಿ, ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಸ್ವಲ್ಪ ನಿಮಗೆ ಹಾಕಿ ತೋರಿಸಿದ್ದೀನಿ ನೋಡಿ. ಗ್ರೀನ್ ಕಲರ್ ಬಳೆಗೆನೆ ಈ ರೀತಿ ಸುತ್ಕೊಳ್ಳಿ. ಅಂದರೆ ನೀವು ಯಾವ ರೀತಿ ಥ್ರೆಡ್ಡನ್ನು ಹಾಕ್ತೀವಿ ಅದರಲ್ಲೇ ಇದು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಲುಕ್ ಬರುತ್ತೆ, ಈ ರೀತಿ ಬರುತ್ತೆ. ಹೀಗೆ ಸ್ಟೋನ್ ಚೈನು ಮತ್ತು ಬಾಲ್ ಚೈನು ಈ ಥರ ಮುತ್ತಿನ ಮಣಿಗಳ ಥರ ಬರುತ್ತಲ್ಲ, ಇದನ್ನು ಎಲ್ಲನೂ ಹೀಗೆ ಬ್ಯಾಂಗಲ್ಗೆ ಈ ಥರ ಸುತ್ತಕೊಂಡ್ರೆ ಲುಕ್ಕು ಚೆನ್ನಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿ. ನಾನೀಗ ಪೂರ್ತಿ ಹಾಕೋದಕ್ಕೆ ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೆ ಇದೊಂದು ಟಿಪ್ಸ್ ಕೊಡ್ತಾ ಇದ್ದೀನಿ, ಈ ಥರನೂ ಮಾಡ್ಕೋಬೋದು ಅಂತ. ನೀವು ಈ ಥರ ಮಾಡ್ಕೊಳ್ಳಿ ನೋಡಿ. ಈ ಥರ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ ನಾನು ನೋಡಿ. ಈ ಥರನೂ ಮಾಡ್ಕೋಬೋದು. ಡ್ರೆಸ್ಗಳಿಗೆಲ್ಲ ಚೆನ್ನಾಗಿರುತ್ತೆ. ಡ್ರೆಸ್ಗಳಿಗೆ ಒಂದೊಂದು ಸಿಂಗಲ್ ಬಳೆ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ. ಮತ್ತು ನೋಡಿ ಈ ಥರ ನೋಡಿ, ಈ ಥರ ಎಲ್ಲ ಮಾಡ್ಕೋಬೋದು. ಕಾಂಟ್ರಾಸ್ಟ್ ಆಗಿ ಇದಕ್ಕೆ ನಾವು ಈ ಥರ ಗೋಲ್ಡ್ ಬಳೆಗಳನ್ನ ತಗೊಂಡಬೇಕು ಅಂದರೆ ನೋಡಿ ಈ ರೀತಿ ಎಲ್ಲ ಹಾಕೊಂಡ್ರೆ ಸಿಂಪಲ್ ಆಗಿ ಚೆನ್ನಾಗಿ ಕಾಣುತ್ತೆ. ಈ ಥರ ಸೈಡ್ಗೆ ನಮ್ಮ ಮಾಮೂಲಿ ಬಳೆಗಳನ್ನ ಹಾಕೊಂಡ್ರೆ ನೋಡಿ ಎಷ್ಟು ಕಲರ್ಫುಲ್ ಆಗಿ ಚೆನ್ನಾಗಿ ಕಾಣುತ್ತೆ. ಈ ಥರ ಡ್ರೆಸ್ಗೆ ಸ್ಯಾರಿಗೆ ನೀವು ಮ್ಯಾಚ್ ಮಾಡ್ಕೋಬೋದು ನೋಡಿ, ಹೀಗೂ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಥರ ಪ್ಲೈನ್ಗಳಿಗೂ ಈ ಥರ ಎಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಮ್ಯಾಚಿಂಗು, ಡ್ರೆಸ್ ಮ್ಯಾಚಿಂಗು ಯಾವುದಕ್ಕೆ ಬೇಕಾದ್ರೂ ಹಾಕೋಬೋದು. ನೀವು ಕ್ರೋಶ ವರ್ಕ್ ಕಲ್ತಿರೋರು ಕುಚ್ಚು ಹಾಕೋರಾದರೆ ಹೇಗಿದ್ರು ಸಿಲ್ಕ್ ಥ್ರೆಡ್ ಎಲ್ಲ ಇರುತ್ತೆ, ಆರಾಮಾಗಿ ಈ ಥರ ಮಾಡ್ಕೋಬೋದು. ಈ ಥರ ನೋಡಿ, ಈ ಥರ ಎಲ್ಲ ನೀವು ಮಾಡಿಕೊಂಡು ಯೂಸ್ ಮಾಡಿ. ಹೀಗೆ ಡಬಲ್ ಕಲರ್ ಸ್ಯಾರಿಗಳಿಗೆಲ್ಲ ಇದನ್ನು ಯೂಸ್ ಮಾಡ್ಕೋಬೋದು. ಈ ಥರ ಎಲ್ಲ ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ.